ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angel yubhakannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಮನಸ್ಸಿನ ಶಕ್ತಿಯಿಂದ ಜೀವನವನ್ನೇ ಬದಲಾಯಿಸುವ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನೀವು ಮಂಗಳವಾರ, ಶನಿವಾರ ಹನುಮಂತನಿಗೆ ಪೂಜೆ ಮಾಡ್ತೀರಾ? ಹೂವು, ಹಣ್ಣು, ದೀಪ, ಸಿಂಧೂರ ಅರ್ಪಿಸುತ್ತೀರಾ? ಆದ್ರೆ ನಿಮಗೆ ಗೊತ್ತಾ, ಶಾಸ್ತ್ರ ಹೇಳುವಂತೆ ಮಹಿಳೆಯರು ಕೆಲವೊಂದು ವಸ್ತುಗಳನ್ನು ಹನುಮಂತನಿಗೆ ಅರ್ಪಿಸಬಾರದು. ಅದನ್ನೇ ಅರ್ಪಿಸಿದರೆ ಭಕ್ತಿಯ ಫಲ ಕಡಿಮೆಯಾಗಬಹುದು. ಇಂದು ನಾವು ಸ್ಪಷ್ಟವಾಗಿ ತಿಳಿಯೋಣ ಯಾವ ವಸ್ತುಗಳು ಯಾಕೆ ಕೊಡಬಾರದು ಮತ್ತು ಮಹಿಳೆಯರು ಯಾವ ರೀತಿಯಲ್ಲಿ ಪೂಜೆ ಮಾಡಿದರೆ ಹೆಚ್ಚು ಫಲ ಸಿಗುತ್ತದೆ. 1. ಹನುಮಂತನ ಸ್ವಭಾವ ಮತ್ತು ಆರಾಧನೆಯ ಮಹತ್ವ. ಹನುಮಂತನು ಬ್ರಹ್ಮಚಾರಿ. ಅವನ ಸಂಪೂರ್ಣ ಜೀವನ ಶ್ರೀರಾಮನ ಸೇವೆಗೆ ಅರ್ಪಿತವಾಗಿತ್ತು. ಅವನು ಶಕ್ತಿ, ಧೈರ್ಯ, ಜ್ಞಾನ ಮತ್ತು ಶುದ್ಧ ಭಕ್ತಿಯ ಮನಸ್ಸಿನ ಸಂಕೇತವಾಗಿದ್ದನು. ಹನುಮಂತನ ಆರಾಧನೆ ಮಾಡಿದರೆ ದುಷ್ಟ ಪ್ರಭಾವಗಳು ದೂರವಾಗುತ್ತವೆ, ಆರೋಗ್ಯ, ಧೈರ್ಯ, ಆತ್ಮಸ್ಥೈರ್ಯ ಹೆಚ್ಚಾಗುತ್ತವೆ. ಹನುಮಂತನಿಗೆ ಅರ್ಪಿಸುವ ಪ್ರತಿಯೊಂದು ವಸ್ತು ಶುದ್ಧವಾಗಿರಬೇಕು ಮತ್ತು ಅದರ ಹಿಂದೆ ಅದರದ್ದೇ ಆದ ಆಧ್ಯಾತ್ಮಿಕ ಅರ್ಥ ಇರಬೇಕು. 2. ಮಹಿಳೆಯರು ಅರ್ಪಿಸಬಾರದ ವಸ್ತುಗಳು. ವಿವರವಾದ ಪಟ್ಟಿ. ಆಭರಣಗಳು: ಬಂಗಾರ, ಬೆಳ್ಳಿ, ವಜ್ರ, ಮುತ್ತುಗಳು. ಆಭರಣಗಳು ಎಂದರೆ ಐಶ್ವರ್ಯ, ಲೌಕಿಕ ಆಸ್ತಿಯ ಸಂಕೇತವಾಗಿದೆ. ಹನುಮಂತನ ಭಕ್ತಿ ಎಂದರೆ ಭೌತಿಕ ಆಸ್ತಿ ಇಲ್ಲದೆ ಸೇವಾಭಾವದಿಂದ ಮಾಡುವುದಾಗಿದೆ. ಆದ್ದರಿಂದ ಆಭರಣ ಅರ್ಪಿಸುವುದು ಪೂಜೆಯ ಉದ್ದೇಶಕ್ಕೆ ಹೊಂದುವುದಿಲ್ಲ. ಅಲಂಕಾರಿಕ ವಸ್ತುಗಳು: ಬಿಂದಿ, ಕಾಜಲ್, ಕೂದಲು, ಗೆಜ್ಜೆ ಇವು ಮಹಿಳಾ ಸೌಂದರ್ಯದ ಪ್ರತೀಕವಾಗಿರಬಹುದು. ಆದರೆ ಹನುಮಂತನ ಆರಾಧನೆಯಲ್ಲಿ ಸೌಂದರ್ಯಕ್ಕಿಂತ ಮನಸ್ಸಿನ ಶುದ್ಧತೆ ಮುಖ್ಯ. ಅಲಂಕಾರಿಕ ವಸ್ತುಗಳನ್ನು ಅರ್ಪಿಸುವುದು ಪರಂಪರೆಯಲ್ಲಿ ತೊಲಗಿಸಲಾಗಿದೆ.
ಮಾಂಗಲ್ಯದ ಚಿಹ್ನೆಗಳು: ತಾಳಿ, ಮುತ್ತಿನ ಸರ, ವೈವಾಹಿಕ ಹಾರ. ಇವುಗಳು ವೈವಾಹಿಕ ಜೀವನದ ಸಂಕೇತ. ಹನುಮಂತನು ಬ್ರಹ್ಮಚಾರಿ, ಆದ್ದರಿಂದ ಇಂತಹ ಚಿಹ್ನೆಗಳ ಅರ್ಪಣೆ ಆಚರಣೆಗೆ ಹೊಂದುವುದಿಲ್ಲ. ವೈಯಕ್ತಿಕ ಸಿಂಧೂರ. ಸಿಂಧೂರ ಎಂದರೆ ಸೌಭಾಗ್ಯ, ಪತಿಯ ದೀರ್ಘಾಯಸ್ಸು. ಹನುಮಂತನು ಸೀತಾದೇವಿಯ ಭಕ್ತಿಯಿಂದ ತನ್ನ ದೇಹವನ್ನು ಸಿಂಧೂರದಿಂದ ಆವರಿಸಿಕೊಂಡನು. ಮಹಿಳೆಯರು ತಮ್ಮ ವೈಯಕ್ತಿಕ ಸಿಂಧೂರವನ್ನು ಅರ್ಪಿಸುವುದು ಶಾಸ್ತ್ರದಲ್ಲಿ ಶಿಫಾರಸು ಇಲ್ಲ. 3. ಆಧ್ಯಾತ್ಮಿಕ ಮತ್ತು ಆಚರಣಾ ಕಾರಣಗಳು. ಭಾವನಾತ್ಮಕ ಶುದ್ಧತೆ ಎಂದರೆ ಭಕ್ತಿ. ಭಕ್ತಿ ಎಂದರೆ ಶರಣಾಗತಿ ಮತ್ತು ಸೇವಾಭಾವ. ಶಕ್ತಿಯ ಪ್ರವಾಹ. ಹನುಮಂತನ ಬ್ರಹ್ಮಚರ್ಯ ಸ್ವರೂಪಕ್ಕೆ ಲೌಕಿಕ ಚಿಹ್ನೆಗಳು ಹೊಂದುವುದಿಲ್ಲ. ಪರಂಪರೆ ಮತ್ತು ಸಂಸ್ಕೃತಿ. ಪೀಳಿಗೆಯಿಂದ ಬಂದ ಆಚರಣೆಗಳಲ್ಲಿ ಈ ನಿಯಮಗಳು ಕಟ್ಟುನಿಟ್ಟಾಗಿ ಪಾಲಿಸಲ್ಪಟ್ಟಿವೆ. ಈಗ ಬಹು ಮುಖ್ಯವಾದದ್ದು 4. ಮಹಿಳೆಯರು ಏನು ಅರ್ಪಿಸಬಹುದು? ಹೂವು, ಅದರಲ್ಲಿ ಕೆಂಪು ಹೂವು, ಮಲ್ಲಿಗೆ ಇತ್ಯಾದಿ. ಹಣ್ಣು, ಬಾಳೆಹಣ್ಣು, ಮಾವು, ದ್ರಾಕ್ಷಿ. ತುಳಸಿ ದಳ, ವಾದ, ಬೆಲ್ಲ, ದೀಪ, ಆರತಿ. 5. ಸರಿಯಾದ ಪೂಜೆ ಮಾಡುವ ವಿಧಾನ ಪ್ರಾಕ್ಟಿಕಲ್ ಟಿಪ್ಸ್ನೊಂದಿಗೆ ಹೇಳಿಕೊಡ್ತೇನೆ. 1. ಶುದ್ಧ ಮನಸ್ಸು ಮತ್ತು ವಸ್ತ್ರ. ಪೂಜೆ ಮಾಡುವ ಮೊದಲು ಸ್ನಾನ ಮಾಡಿ ಸರಳ ವಸ್ತ್ರ ಧರಿಸಿ. 2. ಶುದ್ಧ ಅರ್ಪಣೆ, ತಾಜಾ ಹೂವು, ಹಣ್ಣು. 3. ಮಂತ್ರಪಠನೆ, ಹನುಮಾನ್ ಚಾಲೀಸ, ಬಜರಂಗ್ ಬಾಣ ಅಥವಾ ಶ್ರೀರಾಮ್ ಜಯರಾಮ್ ಜೈ ಜಯರಾಮ್, ಈ ಮೂರಲ್ಲಿ ಒಂದಾದನ್ನು ನೀವು ಹೇಳಲೇಬೇಕು. 4. ಪರಿಸರ. ದೇವರ ಮುಂದೆ ಶಾಂತಿ, ಧೂಪ, ದೀಪ ಈ ರೀತಿಯ ಪರಿಸರ ಇರಬೇಕು. 5. ಭಾವನೆ. ಅರ್ಪಣೆಗಿಂತ ಭಕ್ತಿ ಮುಖ್ಯ. 6. ದಿನನಿತ್ಯ ಅನುಸರಿಸಬಹುದಾದ ಸಲಹೆಗಳು. Hanuman Chalisa ಓದಿ, ದಿನವೂ ಇದನ್ನೇ ರೂಢಿ ಮಾಡಿ ಪ್ರಾರಂಭಿಸಬಹುದು. ಮಂಗಳವಾರ, ಶನಿವಾರ ಉಪವಾಸ ಮಾಡುವುದು, ಸಾದಾ ಹೂವು, ಹಣ್ಣು ಅರ್ಪಣೆ ಮಾಡುವುದು, ದೀಪ ಹಚ್ಚಿ 5 ನಿಮಿಷ ಧ್ಯಾನ ಮಾಡುವುದು. 7. ಅಂತಿಮ ಸಂದೇಶ. ಭಕ್ತಿ ವಸ್ತುಗಳಲ್ಲಿ ಅಲ್ಲ, ಹೃದಯದ ನಿಷ್ಠೆಯಲ್ಲಿ ಇದೆ. ಹನುಮಂತನು ನೀವು ಅರ್ಪಿಸುವ ಹೂವಿಗಿಂತ ನಿಮ್ಮ ಮನಸ್ಸಿನ ಶುದ್ಧತೆಯನ್ನು ಸ್ವೀಕರಿಸುತ್ತಾನೆ. ಆದರೆ ಶಾಸ್ತ್ರ ಹೇಳುವ ನಿಯಮಗಳನ್ನು ಪಾಲಿಸಿದರೆ ಭಕ್ತಿಯ ಫಲ ಇನ್ನೂ ಹೆಚ್ಚಾಗುತ್ತದೆ. ವೀಕ್ಷಕರೇ, ಇಂದಿನ ಪ್ರಶ್ನೆ: ಮಹಿಳೆಯರು ಹನುಮಂತನಿಗೆ ಏನೇನು ಅರ್ಪಿಸಬಹುದು? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.